ಸಿನಿಮಾ ನೋಡಿ ಭಾಳ ಖುಷಿ ಆಯಿತು. ಮೊದಲನೇದಾಗಿ congratulations to the entire team. I think ಪ್ರತಿಯೊಂದು ಫ್ರೇಮನ್ನು ತುಂಬ ಬ್ಯೂಟಿಫುಲ್ ಇದೆ. ಒಂದು ಟ್ರಾವೆಲಿಂಗ್ ಸಬ್ಜೆಕ್ಟು ಪ್ಲಸ್ ಒಂದು ಸೆಂಟಿಮೆಂಟು ಎಲ್ಲ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂಥ ಒಂದು cinema. And I think making wise ultimate job, re recording ಆಗಿರ್ಬೋದು ಆ್ಯಂಡ್ ಪರ್ಫಾರ್ಮೆನ್ಸಸ್ ಆಗಿರ್ಬೋದು, ದೀಪಿಕಾ ದಾಸ್ ಅವರು ಆಗಿರ್ಬೋದು ಆ್ಯಂಡ್ ಪಾರು ಹಾಗೆ ಮಾಡಿರೋ ಹೊಸಬ್ರು, ಸೊ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ I think ಒಂದು ಸೆಂಟಿಮೆಂಟು ಇದೆ ಈ ಸಿನಿಮಾನಲ್ಲಿ ಆ್ಯಂಡ್ ಒಂದು ಕುತೂಹಲ ಇದೆ ಏನಾಗುತ್ತೆ ಸೆಕೆಂಡ್ ಹಾಫಲ್ಲಿ. ಬರೀ ಟ್ರಾವೆಲಿಂಗ್ ಇಲ್ಲ, ಸೊ ಆ ಟ್ರಾವೆಲಲ್ಲಿ ಏನೇನು ಆಗುತ್ತೆ, ಸೊ ಕ್ಲೈಮ್ಯಾಕ್ಸಲ್ಲಿ ಏನು ಯಾವ ಥರ ಏನೇನು ಟ್ವಿಸ್ಟ್ಗಳಿದಾವೆ. ಸೊ I think ಒಂದು ವಂಡರ್ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು.
ಸೊ #paruParvati ಇವತ್ತು ರಿಲೀಸ್ ಆಗಿದೆ. ಸೊ ನಾನು ಸ್ವಲ್ಪ ಬಂದಿದ್ದು ತುಂಬಾ ಲೇಟ್ ಆಯ್ತು ಅಂಡ್ ನಂಗೆ ಇಡೀ ಸಿನಿಮಾ ನೋಡೋಕ್ಕಾಗಿಲ್ಲ. ಬಟ್ ಟ್ರೈಲರ್ ನೋಡಿದೀನಿ. ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ ನ ಕ್ರಿಯೇಟ್ ಮಾಡಿರುವಂತ ಸಿನಿಮಾ. ನಾನು ಎಷ್ಟು ನೋಡಿದೀನೋ ಅದರಲ್ಲಿ ದೀಪಿಕಾ ದಾಸ್ ಅವರು ತುಂಬಾ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಂದ್ರೆ ಒಂದು ಒಳ್ಳೆ ಒಂದು ಟ್ರಾವೆಲರ್ ಯಾವ ರೀತಿ ಇರ್ತಾರೋ ಆ ಪಾತ್ರನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಅಂಡ್ ಆಲ್ಸೋ ಪಾರು ಪಾತ್ರ ಯಾರು ಮಾಡಿದಾರೋ ಆ ಮೇಡಮ್ ಕೂಡ ಅವರು ತುಂಬಾ ಚೆನ್ನಾಗಿ ನಟಿಸಿದ್ದಾರೆ ಈ ಸಿನಿಮಾದಲ್ಲಿ.
ಏನ್ ಹೇಳೋದು, ಬ್ಯೂಟಿಫುಲ್, ಒಂದ್ ವರ್ಡ್ ಅಲ್ಲಿ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಸಿನಿಮಾಟೋಗ್ರಫಿ ಆಗಿರ್ಲಿ, ದೀಪಿಕಾ ದಾಸ್ ಅವರ ಆಕ್ಟಿಂಗ್ ಆಗಿರ್ಲಿ, ಎಲ್ಲಾ ಸೀನ್ಗಳಲ್ಲೂ ನನ್ಗೆ ವಾವ್ ಅಂತ ಅನ್ಸ್ತು. ಅಂಡ್ ತುಂಬಾ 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 ಫ್ರೆಶ್ ಮೂವಿ. ತುಂಬಾ ದಿನಗಳು ಬಿಟ್ಟು ಈ ತರದೊಂದು ಫ್ರೆಶ್ ಮೂವಿನ ನೋಡ್ತಾ ಇದ್ದೀನಿ. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನಿಲ್ಲಿ ಅವ್ರಿಗೆ ಆ್ಯಡ್ ಆನ್ ಮಾಡಿ ಹೇಳ್ಬೇಕು ಅಂದ್ರೆ ನನಗೆ ಸಿನಿಮಾಟೋಗ್ರಫಿ ಫಸ್ಟ್ ಆಫ್ ಆಲ್ ತುಂಬಾನೇ ಇಷ್ಟ ಆಯ್ತು. ಲೊಕೇಶನ್ಸ್ ಆಗಿರ್ಲಿ ಅಥವಾ ತೋರಿಸಿರುವಂಥ ಫ್ರೇಮ್ಸ್ ಆಗಿರ್ಲಿ, ಆ್ಯಂಡ್ ಆಬ್ವಿಯಸ್ಲಿ ದೀಪಿಕಾ ದಾಸ್ ಅವರ ಪರ್ಫಾರ್ಮೆನ್ಸ್, ಫೈಟ್ ಮಾಡಿದ್ದಾರೆ, ಬೇರೆ ಬೇರೆ ಅಡ್ವೆಂಚರಸ್ ಸೀನ್ಸ್ ಮಾಡಿದ್ದಾರೆ. ಅಷ್ಟೊಂದು ಈಸಿ ಇಲ್ಲ ಒಂದು ಹೆಣ್ಣಾಗಿ ಅದನ್ನ ಮಾಡೋದಕ್ಕೆ. ತುಂಬಾ ಅದೊಂದು ಮೋಟಿವೇಟ್ ಆಗುತ್ತೆ ನಮಗೂ ಕೂಡ. ಆ್ಯಂಡ್ ಪಾರು ಕ್ಯಾರೆಕ್ಟರ್ ಮಾಡಿರುವಂತಹ ಮ್ಯಾಮ್ ಆಗಲಿ ಥ್ರೂ ಔಟ್ ಸಿನಿಮಾ ಒಂದು ನಮ್ಮನ್ನ ಗ್ರಿಪ್ ಅಲ್ಲಿ ಇಟ್ಕೊಂಡ್ರು.
ಪೇರ್
ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಕೂಡ, ಅವರ ಹೆಸರು ಮಿಥುನ್ ಅಂತ ಕ್ಯಾರೆಕ್ಟರ್ ಹೆಸರು, ಸೊ ಅವ್ರದ್ದು ಚೆನ್ನಾಗಾಗಿತ್ತು.
ಹೆಸರು ಮಿಥುನ್ ಅಂತ ಕ್ಯಾರೆಕ್ಟರ್ ಹೆಸರು. ಅವರು ಸಖತ್ತಾಗಿ ಮಾಡಿದ್ದಾರೆ.
ಅಂಡ್ ಮ್ಯೂಸಿಕ್ ಎಲ್ಲದೂ ಚೆನ್ನಾಗಿತ್ತು. ಎಲ್ಲರೂ ಬಂದು ಸಿನಿಮಾನ ನೋಡಿ ಥಿಯೇಟರ್ ಅಲ್ಲಿ.
Paru Parvati ಈ ತಾನೇ ನೋಡ್ಕೊಂಡು ಹೊರ ಬಂದ್ವಿ. ತುಂಬಾ ಮನಸ್ಸಿಗೊಂದು ತುಂಬಾ ಚಂದನೆಯ ಸಿನಿಮಾ ನೋಡಿದ ಅನುಭವ. ಬೆಂಗಳೂರಿಂದ ಕಂಪ್ಲೀಟ್ ನಾರ್ತ್ ಇಂಡಿಯಾ ಒಂದು ಜರ್ನಿ ತೋರಿಸಿದ್ದಾರೆ. ಆ ಜರ್ನಿ ಮಧ್ಯೆ ನಡೆಯುವಂಥ ವಿಷಯಗಳು, ಫ್ಯಾಮಿಲಿ ವ್ಯಾಲ್ಯೂಸು, ಪ್ರತಿಯೊಬ್ಬ ಕಲಾವಿದರು, ದೀಪಿಕಾ ಆಗ್ಬೋದು, ಪೂನಂ ಮೇಡಮ್ ಆಗ್ಬೋದು, ಮತ್ತೆ ಫವಾಸ್, ಪ್ರತಿಯೊಂದು ಪಾತ್ರಗಳನ್ನು ತುಂಬಾ ಮನಸ್ಸಿಗೆ ಹತ್ರ ಆಗುತ್ತೆ. ನೀವೆಲ್ಲರೂ ತುಂಬಾ ಖುಷಿ ಪಡ್ತೀರಾ. ತುಂಬಾ ಹ್ಯೂಮನ್ ವ್ಯಾಲ್ಯೂಸ್ ಇಟ್ಕೊಂಡು ಮಾಡುವಂಥ ಸಿನಿಮಾ. ಒಂದು ಒಳ್ಳೆ ಜರ್ನಿ ಮತ್ತೆ ಟ್ರಾವೆಲ್ ಲವರ್ಸ್ಗೆಲ್ಲ ತುಂಬಾ ಖುಷಿ ಕೊಡುತ್ತೆ. ನೋಡಿ Paru Parvati. Good luck.
ಎಂತ ಒಂದು ಕಣ್ಣಿಗೆ ಹಬ್ಬ ಆಗುವಂತ ಸಿನಿಮಾ.
ಎಷ್ಟು ಚೆನ್ನಾಗಿತ್ತು. ನಮ್ಮ ಭಾರತ ದೇಶ ಎಷ್ಟು ಇಷ್ಟೊಂದು ಸುಂದರವಾಗಿದ್ಯಾ ಅಂತ ಅನ್ನಿಸ್ತು. ಅವರು ಲೊಕೇಶನ್ ಆಯ್ಕೆ ಮಾಡ್ಕೊಂಡಿರ್ಬೋದಾ, ಅಥವಾ ಫೋಟೋಗ್ರಫಿ ಆಗಿರ್ಬೋದು, ಪಾತ್ರಧಾರಿಗಳಾಗಿರ್ಬೋದು, ಪಾತ್ರ ವಹಿಸಿದವರು, ಆ ಪಾರು ಪಾತ್ರ ಮಾಡ್ದವರು, ನಮ್ಮ ದೀಪಿಕಾ, ಎಲ್ಲರೂ ಎಲ್ಲರೂ ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತಂದ್ರೆ ಇದೊಂದು ನಿಜವಾಗ್ಲೂ ಕನ್ನಡ ಫಿಲಮ್ ಇದು ಅಂತ ಅನ್ನಿಸ್ತು. ನನಗಂತೂ ಹಾಗನ್ನಿಸ್ತು, ಅಷ್ಟು ಚೆನ್ನಾಗಿ ಬಂದಿದ್ದಾರೆ. ನಾನು ನಿಮ್ಮಲ್ಲಿ ಕಳಕಳಿ ಬೇಡಿಕೆ ಏನು ಅಂತಂದ್ರೆ, ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನೋಡಿ ಅವಳಿಗೆ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಫ್ಯಾಂಟಾಸ್ಟಿಕ್ ಮೂವಿ ಅಂತಾನೆ ಹೇಳ್ಬೋದು. And Deepika looks fantastic, fitting fab in every frame ಅಂತ ಹೇಳ್ಬೋದು. ಫ್ರೇಮ್ ಟು ಫ್ರೇಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಒಂದು ಬ್ಯೂಟಿಫುಲ್ ಜರ್ನಿ ಕಾನ್ಸೆಪ್ಟ್ ಇದು. ಯೂಶಲಿ ಟ್ರಾವೆಲ್ ಮಾಡೋರಿಗೆ ಬಹಳ ಇಷ್ಟ ಆಗುವಂತ ಸಿನಿಮಾ. ನಾನು ಕೂಡ ಟ್ರಾವೆಲ್ ಜಾಸ್ತಿ ಮಾಡ್ತೇನೆ. ಸೊ ನನಗೆ ತುಂಬಾ ಕನೆಕ್ಟ್ ಆಯ್ತು, ಅಂದ್ರೆ ಹೇಗಿರುತ್ತೆ ಅನ್ನೋದು ಆ ಟ್ರಾವೆಲ್.
Hi.
ಒಂದು ಬ್ಯೂಟಿಫುಲ್ ಜರ್ನಿನಲ್ಲಿ ಬರೀ ಜರ್ನಿ ಅಷ್ಟೇ ಅಲ್ಲ, ಸಿನಿಮಾದಲ್ಲಿ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಅಂಡ್ ವಿಜುವಲೈಸೇಷನ್ ಅಂತೂ ಎಕ್ಸ್ಟ್ರಾಡಿನರಿ. ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿದೆ. ಫ್ರೇಮ್ ಟು ಫ್ರೇಮ್ ಸಿನಿಮಾಟೋಗ್ರಫಿ ಅದ್ಭುತವಾಗಿದೆ ಅಂಡ್ ಪ್ರತಿಯೊಂದು ಲೊಕೇಶನ್ಸ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ.
ಸೊ ನಾನು paru Parvati ನೋಡಿದೆ, ನಂಗೆ ತುಂಬಾ ಖುಷಿ ಆಯ್ತು. Love your acting as usual, very simple, subtle and very strong, independent, bold. ತುಂಬಾ ಖುಷಿ ಆಯ್ತು. ಅಂಡ್ ಓವರ್ ಆಲ್ ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಇಡೀ ಮೂವಿನ ಕ್ಯಾರಿ ಮಾಡ್ಕೊಂಡು ಬಂದಿರ. ಆಫ್ಟರ್ ಅ ಲಾಂಗ್ ಟೈಮ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಫೀಮೇಲ್ ಸೆಂಟ್ರಿಕ್ ಮೂವಿ ಬಂದಿರೋದು. ಇಬ್ರು ಫೀಮೇಲ್ ಕೂಡ ಕ್ಯಾರಿ ಮಾಡಿದ್ದಾರೆ. I love it. ಇಂಥ ಮೂವಿಗಳು ಇನ್ನಷ್ಟು ಬರಬೇಕು, ನಿಮಗೆ ಸಕ್ಸಸ್ ಸಿಗಬೇಕು. ದಯವಿಟ್ಟು ಬಂದು ಥಿಯೇಟರ್ ಅಲ್ಲಿ ಈ ಮೂವಿನ ನೋಡಿ ಎಲ್ಲರೂ ಕೂಡ. ಅಂಡ್ ನೀವು ನೋಡಿದಾಗ ಎಲ್ಲರೂ ಟ್ರ್ಯಾಕ್ ಮಾಡಿ, ನಾನು ಕೂಡ ರೀಚ್ ಮಾಡ್ತೀನಿ. Because ನಂಗೆ ತುಂಬಾ ಖುಷಿ ಆಗಿದೆ ಸ್ಟೋರಿ ತುಂಬಾ ಆಗಿದೆ.
Thank you, thank you, Sangeetha.
Beautiful.
Hi everyone, Paru Parvati. So what can I say? ಎಲ್ಲಿಂದ ಶುರು ಮಾಡ್ಲಿ? ನಮ್ಮ ಪಾರು ಅಂತೂ my God, full on <laughs> Payal. Yeah, Payal, she's done a great job. ಅವ್ರ ಔಟ್ಫಿಟ್ ಆಗಿರ್ಬೋದು, the way she's actually by default a boss lady, ಅದನ್ನ ತುಂಬಾ ಚೆನ್ನಾಗಿ ಪ್ರೊಜೆಕ್ಟ್ ಎಕ್ಸಿಕ್ಯೂಟ್ ಮಾಡಿದ್ದಾರೆ the entire team. I think I am so refreshed. ನನಗೆ ಟ್ರಾವೆಲಿಂಗ್ ಅಂದ್ರೆ ಭಾರಿ ಇಷ್ಟ, ಅದರಲ್ಲೂ solo travelling, road trip. So the way they've executed, DOP, everything is amazing. ಎಲ್ಲರೂ ಫಸ್ಟ್ ಡೇ ಫಸ್ಟ್ ಶೋ ಬಂದು ನೋಡ್ಲೇಬೇಕು, because I too love the movie. You done a great job. ಭಾರಿ ಖುಷಿ. All the very best.
Kannada ಮಾತಾಡಕ್ ಬರೋರು ನಾವಿಬ್ರೆ, ಅದಕ್ಕೋಸ್ಕರ ನಾವಿಬ್ರು ಈ ತರ ಹಿಂಗೆ ಸೇರ್ಕೊಂಡಿದೀವಿ. Yes, hero of the movie ಹೇಳಿ.
Thank you. Thank you so much ಎಲ್ರಿಗೂ. ಇವತ್ತು ಸಿಕ್ಕಿರುವಂತ ಒಂದು ಕಮೆಂಟ್ಸು ಮತ್ತೆ
Appreciation.
Appreciation. So thank you so much. Yes, ಎಲ್ರಿಗೂ ಎಮೋಷನ್ಸ್ ಅರ್ಥ ಆಗಿದೆ. ಇದರಲ್ಲಿ ಇರುವಂಥ ಫನ್ ಎಲಿಮೆಂಟ್ ಕೂಡ ಎಲ್ರಿಗೂ ಇಷ್ಟ ಆಗಿದೆ. So thank you so much. ಇದು ನಮ್ಮ ಮೊದಲನೇ ಆಡಿಯನ್ಸ್ ಅವರೆಲ್ಲರೂ. ಸೊ ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತೀವಿ. ಯಾಕೆಂದ್ರೆ ಇದು ಸೌಂಡ್ ಡಿಸೈನ್ಸು ಮತ್ತೆ ವಿಷುವಲ್ ಎಫೆಕ್ಟು ಮತ್ತೆ ಮ್ಯೂಸಿಕ್ ಎಲ್ಲರಿಗೂ ಆ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ಹೇಳ್ತಾ ಇದ್ವಿ. ಹಾಗೆ ನಾವೆಲ್ಲರೂ ಒಂದೇ ಒಂದು request, come with little expectations, go with more experience ಅಂತ ನಾವು ಹೇಳ್ತೀವಿ. So thank you so much ಎಲ್ರಿಗೂ.
ಓಕೆ, ಮೊದಲನೇದಾಗಿ ಎಲ್ರಿಗೂ thanks. ಇಲ್ಲಿ ಬಂದಿರೋರು ಎಲ್ಲರಿಗೂ. ನಮ್ಮ ಒಂದು ಚಿಕ್ಕ ತಂಡ ಇಲ್ಲಿ ನಿಂತಿದೆ, ಒಂದು ದೊಡ್ಡ ಪ್ರೆಸೆಂಟೇಶನ್ ಮೂವಿಯಾಗಿ ಕೊಟ್ಟಿದೆ. ಸೊ ಒಂದು ದೊಡ್ಡ ಪ್ರೆಸೆಂಟೇಶನ್ ಕೊಟ್ಟಿರುವಂತಹ ಚಿಕ್ಕ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ನನ್ನ ಫ್ರೆಂಡ್ಸ್, ಫ್ಯಾಮಿಲಿ, ಮತ್ತೆ ನಮ್ಗೆ ಸಪೋರ್ಟ್ ಮಾಡಿದಂಥವ್ರು, ಟೆಕ್ನಿಷಿಯನ್ ಎಲ್ಲರೂ ಕೂಡ ಬಂದಿದ್ರು ಇವತ್ತು ನಮ್ಮ ಸಿನಿಮಾ ನೋಡೋದಿಕ್ಕೆ. ಸೊ ನಮ್ಗೆ ಸಿಕ್ಕಂತ ಒಂದೇ ಒಂದು ಪ್ರಶಂಸೆ ಏನು ಗೊತ್ತಾ? ಚಪ್ಪಾಳೆ. ಲಾಸ್ಟ್ ಸಿನಿಮಾ ಮುಗಿದ ತಕ್ಷಣ ಆ ಚಪ್ಪಾಳೆ ಕೊಟ್ರಲ್ಲ, ಅಲ್ಲಿ ನಮ್ಗೆ ಅರ್ಥ ಆಯ್ತು. ಆಕ್ಚುಲಿ ಒಂದ್ ಕಡೆ ಗೂಸ್ ಬಂಪ್, ಏನು ಗೂಸ್ ಬಂಪ್ಸ್ ಬಂತು, ದಟ್ ಏನೋ ನಾವೇನೋ ಒಂದ್ ಮಾಡಿದೀವಿ ಅಂತ ನಮ್ಗೆ ಇವತ್ತು ಒಂದು ಇನ್ನೊಂದು ಎಕ್ಸ್ಟ್ರಾ ಕಾನ್ಫಿಡೆನ್ಸ್ ಬಂತು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಈ ಒಂದು ಕಥೆನ ನಮ್ಮ ಹತ್ರ ತಗೊಂಡ್ ಬಂದು ನಮ್ಗೆಲ್ಲರಿಗೂ ಈ ಇದ್ರಲ್ಲಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thanks. Prem ಸರ್ಗೆ ಅಫ್ಕೋರ್ಸ್ thanks ಹೇಳಲೇಬೇಕು, ಇಂಥ ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದಕ್ಕೆ. DOP ಅವ್ರು ಸೈಲೆಂಟ್ ಯಾವಾಗ್ಲೂ, ಬಟ್ ಇಡೀ ಇವತ್ತೆ ಬಂದವರೆಲ್ಲ ಮಾತಾಡ್ತಾ ಇರೋದೇ ಫಸ್ಟ್ DOP ಬಗ್ಗೆ. So that is our Abhin. And of course ಇಷ್ಟ ದಿನ ಕೇಳ್ತಾ ಇದ್ರಿ, ಯಾರು ಪಾರು, ಯಾರು ಪಾರ್ವತಿ ಅಂತ. ಸೊ ಎಷ್ಟೋ ಜನಕ್ಕೆ ಇವತ್ತು ಬಂದಿರೋರ್ಗೆ ಗೊತ್ತಾಗುತ್ತೆ ಯಾರ್ ಪಾರು, ಯಾರ್ ಪಾರ್ವತಿ ಅಂತ. ಸೊ ಯಾರ್ಯಾರಿಗೆ ಗೊತ್ತಿಲ್ಲ ಅವರೆಲ್ಲ ಥಿಯೇಟರ್ ಹೋಗಿ ನೋಡಿ, ಪಾರು ಯಾರು, ಪಾರ್ವತಿ ಯಾರು, ಅಥವಾ ಸಿನಿಮಾದಲ್ಲಿ ಏನಿದೆ ಅಥವಾ ಏನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಮ್ಯಾಮ್ ಹಸ್ ರಿಯಲಿ ಒಂಥರ ಚಿಕ್ಕ ಮಗುನ ನೋಡ್ದಂಗ ಅನ್ಸುತ್ತೆ ಅಂಡ್ ಒಂದು ಬೊಬ್ಲಿ ಗರ್ಲ್ ನ ನೋಡ್ದಂಗ ಅನ್ಸುತ್ತೆ. ಸೊ ನನಗೆ ಪರ್ಸನಲಿ ಅವರ ಕ್ಯಾರೆಕ್ಟರ್ ತುಂಬಾನೇ ಇಷ್ಟ ಆಗುತ್ತೆ. ಅಂಡ್
Yeah.
Actually half Kannadiga, But ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
Half Kannadiga.
ಅಂಡ್ ಅದೇ ಸ್ಲ್ಯಾಂಗ್ ಅಲ್ಲಿ, ಹಾಫ್ ಕನ್ನಡಿಗ ಸ್ಲ್ಯಾಂಗ್ ಅಲ್ಲಿ ಮಾತಾಡಿದಾನೆ ಸಿನಿಮಾ ಪೂರ್ತಿ. ಅಂಡ್ ಆಲ್ಸೋ ಸಖತ್ ನನ್ಗೆ ತುಂಬಾ ತುಂಬಾ ಎಂಜಾಯ್ಮೆಂಟ್ ಕೊಟ್ಟಿರುವಂತ ಒಂದು ಕ್ಯಾರೆಕ್ಟರ್ ಫವಾಸ್ ಕ್ಯಾರೆಕ್ಟರ್ ಮಿಥುನ್.
Mithun, yeah.
Mithun entry ಎಲ್ಲ ಆದ್ಮೇಲೆ ಅಂತೂ ನಾನು ಸಿನಿಮಾನ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕುತ್ಕೊಂಡು ನೋಡೋ ರೀತಿ ಮಾಡಿದೆ. ಸೊ ಎಂಟೈರ್ ನಮ್ಮ ಸಿನಿಮಾ ತಂಡಕ್ಕೆ ಮತ್ತೆ ಎಲ್ಲ ಬಂದಂತಹ ಪ್ರತಿಯೊಬ್ಬ ಆಡಿಯನ್ಸ್ಗೂ ಮತ್ತೆ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಅಂಡ್ ಎಲ್ಲ ಏನು ಮೀಡಿಯಾ ಪರ್ಸನ್ಸ್ಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲರೂ ಕೂಡ ನಮ್ಮ ಸಿನಿಮಾನ ಮತ್ತೊಮ್ಮೆ ನೋಡಿ. ಎಲ್ರೂ ಅಷ್ಟೇ, 31st ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಒಂದ್ಸರಿ ಸಿನಿಮಾ ನೋಡಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಾದ್ರೂ ನಮ್ಮ ಸಿನಿಮಾನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳಿ. ಸೊ ನಿಮ್ಮ ಒಪಿನಿಯನ್ ನಮಗೆ ತುಂಬಾನೇ ಮ್ಯಾಟರ್ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. So thank you once again, thank you.